ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಂಡೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನವೆಂಬರ್ ಇಪ್ಪತ್ತಾರಕ್ಕೆ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ವಿಮ್ಸ್ ರಕ್ತ ಭಂಡಾರ ಬಳ್ಳಾರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬಳ್ಳಾರಿ ಜಿಲ್ಲಾ ಹಾಗೂ ಜಿಲ್ಲಾ ಟಾಸ್ಕ್ ಫೋರ್ಸ್ ಸಮಿತಿ ಬಳ್ಳಾರಿ ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ನಿರ್ವಾಹಕ ಘಟಕ ಮತ್ತು ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಸೇರಿ ವಿಶೇಷವಾಗಿ ಆಸ್ಪತ್ರೆಯಲ್ಲಿ ಹೆರಿಗೆ ಆಗುವ ಸಮಯದಲ್ಲಿ ರಕ್ತದಾನದ ಅವಶ್ಯಕತೆ ತುಂಬಾ ಇದ್ದು ಮತ್ತು ಸಂಡೂರು ಭಾಗದಲ್ಲಿ ಅಧಿಕ ಗಣಿಗಾರಿಕೆ ಇರುವುದರಿಂದ ಅಪಘಾತಗಳು ಆಗೋದರಿಂದ ರಕ್ತದ ಕೊರತೆ ಪೂರೈಸುವ ನಿಟ್ಟಿನಲ್ಲಿ ಈ ಒಂದು ಶಿಬಿರವನ್ನು ಆಯೋಜಿಸಲಾಗುವುದು. ಆದ್ದರಿಂದ ಸಂಡೂರಿನ ಯುವಕರು, ಪ್ರಗತಿಪರ ಚಿಂತಕರು, ಸಂಘ ಸಂಸ್ಥೆಗಳು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಮುಖ್ಯ ವೈದ್ಯಕೀಯ ಅಧಿಕಾರಿ ಪವನ್ ಕುಮಾರ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಕಿರಣ್ ಫಿಜಿಷಿಯನ್, ಡಾಕ್ಟರ್ ಶಿವಣ್ಣ, ಹೋರಾಟ ಮುತ್ಸದ್ದಿ, ಪ್ರಗತಿಪರ ಚಿಂತಕ, ಸಮಾಜ ಸೇವಕ ಹೊನ್ನೂರ್ ಸ್ವಾಮಿ, ಆಟೋ ಘಟಕದ ಅಧ್ಯಕ್ಷರಾದ ಮುಸ್ತಫಾ ಇನ್ನೂ ಹಲವಾರು ಉಪಸ್ಥಿತರಿದ್ದರು. ವರದಿಗಾರರು ಮೊಹಮ್ಮದ್ ರಫಿ, ವಿಜಯನಗರ ಜಿಲ್ಲೆ.
ಸಂಡೂರಿನ ಅಕ್ಕ ತಮ್ಮಂದರ, ಅಣ್ಣ ತಮ್ಮ ತಂಗಿಯರಿಗೆ ನನ್ನ ನಮಸ್ಕಾರಗಳು. ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಆಸ್ಪತ್ರೆಯ ಆವರಣದಲ್ಲಿ, ಸಂಡೂರು ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಸ್ವಯಂ ಪ್ರೇರಕ ರಕ್ತದಾನ ಶಿಬಿರವನ್ನು ವಿಮ್ಸ್ ಆಸ್ಪತ್ರೆಯ ಟೆಕ್ನಿಷಿಯನ್ಸ್ ನೇತೃತ್ವದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರಕ್ತದಾನ ಮಾಡಿ, ಬಡವರಿಗೆ ಸಮಯಕ್ಕೆ ಸರಿಯಾಗಿ ರಕ್ತ ಸಿಗುವ ಹಾಗೆ ಒಂದು ಆ, ಆ, ವ್ಯವಸ್ಥೆ ಮಾಡಿಕೊಡ್ಬೇಕೆಂದು ತಮ್ಮೆಲ್ಲರಲ್ಲಿ ನಾನು ವಿನಂತಿಸ್ತೇನೆ. ನಮಸ್ಕಾರ. ನನ್ನ ಆಸ್ಪತ್ರೆ ಪರವಾಗಿ, ನಮ್ಮ ಆಸ್ಪತ್ರೆಯ ಹೆಡ್ ಡಾಕ್ಟರ್ ಪವನ್ ಸರ್ ಪರವಾಗಿ, ತಾವೆಲ್ಲರೂ ಇವತ್ತು ಒಂದು ಸಭೆ ಮಾಡಿದಿರಿ, ನಿಮ್ಮೆಲ್ಲರಿಗೂ ಆ, ಧನ್ಯವಾದಗಳು ತಿಳಿಸ್ತಾ ಎಲ್ಲರ ಪರವಾಗಿ ನಾನು ಮನೆ ಆ, ನಮ್ಮ ಕಳಕಳಿಯಿಂದ ನಿಮ್ಮೆಲ್ಲರಿಗೂ ಮನವಿ ಮಾಡಿಕೊಳ್ತೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ರಕ್ತದಾನ ಶಿಬಿರವನ್ನು ಏರ್ಪಡಿಸಲು ನಿಶ್ಚಯಿಸಿದ್ದೀವಿ. ತಮ್ಮ ಎಲ್ಲರ ಸಹಕಾರದಿಂದ, ಎಲ್ಲ ಸಂಘ ಸಂಸ್ಥೆಗಳಿಂದ ಹಾಗೂ ಪ್ರೆಸ್ ಆ್ಯಂಡ್ ಮೀಡಿಯಾದ ಸಹಾಯದಿಂದ ಹಾಗೂ ಇಲ್ಲಿರುವ ಎಲ್ಲ ಸಾರ್ವಜನಿಕರ ಆ, ಸಹಾಯದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ನಮಗೆ ಹೆಚ್ಚೆಚ್ಚಾಗಿ ಸ್ವಯಂ ಪ್ರೇರಿತರಾಗಿ ರಕ್ತದಾನವನ್ನು ಮಾಡಿದಾಗ ನಮಗೆ ಈ ಆಸ್ಪತ್ರೆಯಲ್ಲಿ ಮುಂದಿನ ದಿನಗಳಲ್ಲಿ ಅವಶ್ಯಕತೆ ಬಿದ್ದಾಗ ನಮಗೆ ಹೆ ಗರ್ಭಿಣಿ ಹೆಣ್ಮಕ್ಳಿಗಾಗಲಿ ಇಲ್ಲ ಬಾಣಂತಿಯರಿಗಾಗಲಿ ಅದಾದಮೇಲೂ ಅವಶ್ಯಕತೆ ಏನಾರ ಆಕ್ಸಿಡೆಂಟ್ ಆದಾಗ, ಏನಾರ ಅವಶ್ಯಕತೆ ಇದ್ದಾಗ ನಮಗೆ ರಕ್ತದಾನ ಮಾಡಬೇಕು, ಇಲ್ಲ ರಕ್ತ ಯಾರಿಗಾರು ಕೊಡಬೇಕು ಅನ್ನೋಂಥ ಪರಿಸ್ಥಿತಿ ಇದ್ದಾಗ ನಾವು ಕೇಳಿ ದಾನ ಮಾಡಲಿಕ್ಕೆ ಕೊಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ವಿಮ್ಸ್ ಬ್ಲಡ್ ಬ್ಯಾಂಕ್ ವತಿಯಿಂದ ನಾವು ರಕ್ತದಾನ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೀವಿ. ಮುಂದೆ ಆ, ನಾವು ಏರ್ಪಡಿಸಿದ ಮೇಲೆ ಅವ್ರ ಕಡೆಯಿಂದನೂ ನಮಗೆ ರಕ್ತ ಸಿಗತ್ತೆ. ಮುಂದಿನ ದಿನಗಳಲ್ಲಿನೂ ನಮಗೆ ಮುಂದೆ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಇಲ್ಲಿ ರಕ್ತ ಶೇಖರಣೆ ಮಾಡುವ ಸೌಲಭ್ಯ ನಮಗಿದೆ. ಆದ ಕಾರಣ ಎಲ್ಲರೂ ಹೆಚ್ಚೆಚ್ಚಾಗಿ ಬಂದು ದಯವಿಟ್ಟು ರಕ್ತ ಸಹ ರಕ್ತದಾನವನ್ನು ಮಾಡಲು ಕೋರಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.
ಸರ್, ರಕ್ತದಾನ ಶಿಬಿರ ಎಲ್ಲಿ ಏರ್ಪಾಡು ಮಾಡ್ತಾರೆ?
ಸಾರ್ವಜನಿಕ
ರಕ್ತದಾನ ಶಿಬಿರವನ್ನು ಆ, ನಾವು ಇದೇ ಸಾರ್ವಜನಿಕ ಆಸ್ಪತ್ರೆ ಸಂಡೂರು, ನಮ್ಮ ಆಸ್ಪತ್ರೆಯ ಆವರಣದಲ್ಲೇ ನಾವು ಹಮ್ಮಿಕೊಳ್ಳುತ್ತಾ ಇದ್ದೇವೆ.
ಸ್ಥಳ ಹೇಳ್ರಿ ಸ್ಥಳ. ಸಂಡೂರು, ಸಂಡೂರು.
ದಯವಿಟ್ಟು ಎಲ್ಲರೂ ಆಸ್ಪತ್ರೆಗೆ ಬಂದು ರಕ್ತದಾನವನ್ನು ಮಾಡಲು ಕೋರಿಕೊಳ್ಳುತ್ತಿದ್ದೇನೆ.
ಎಲ್ಲ ಸಂಡೂರು ತಾಲೂಕಿನ ಆಟೋ ಡ್ರೈವರ್ಸು ಮತ್ತು ಲಾರಿ ಡ್ರೈವರ್ಸು ಎಲ್ಲ ಕಿಲ್ಲರ್ಸು ಎಲ್ಲ ಸೇರಿ ಹನ್ನೊಂದು ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾರ್ವಜನಿಕ ಹಾಸ್ಪಿಟ್ಲ್ ಸಂಡೂರಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿರೋದು.
ಇಪ್ಪತ್ತಾರನೇ ತಾರೀಕು.
ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಆಟೋ ಡ್ರೈವರ್ಸು ಮತ್ತು ಕಿಲ್ಲರ್ಸು, ಲಾರಿ ಡ್ರೈವರ್ಸು ನಮ್ಮ ಪೂರ ನಮ್ಮ ತಾಲೂಕಿನಿಂದ ಬಂದು ಇಲ್ಲಿ ಸಾರ್ವಜನಿಕ ಹಾಸ್ಪಿಟಲ್ಲಿ ಡೊನೇಷನ್ ಮಾಡಬೇಕಂತ ನಾನು ಕೋರಿಕೊಳ್ತೀನಿ.
ನನ್ನ ಹೃತ್ಪೂರ್ವಕ ನಮನಗಳ ನಮನಗಳನ್ನು ಅರ್ಪಿಸುತ್ತೇನೆ. ಇಪ್ಪತ್ತಾರನೇ ತಾರೀಕು, ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕು ಸಾರ್ವಜನಿಕರ ಆಸ್ಪತ್ರೆ ಸಂಡೂರಿನಲ್ಲಿ ರಕ್ತ ಸಂಗ್ರಹಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಎಲ್ಲ ಸಂಘ ಸಂಸ್ಥೆಯವರು, ವಿದ್ಯಾವಂತರು, ಬುದ್ಧಿವಂತರು, ಯಾರಿಗೆ ಆಸಕ್ತಿ ಇದೆ ಅವರು ಆಸಕ್ತದಾಯಕರು ಎಲ್ಲರೂ ಆಗಮಿಸಿ ಸ್ವಯಂ ಪ್ರೇರಿತವಾಗಿ ರಕ್ತವನ್ನು ನೀಡಿದ್ದಲ್ಲಿ ಯಾವುದೇ ಬಾಣಂತಿಯರಿಗಾಗಲಿ, ಗರ್ಭಿಣಿಯರಿಗಾಗಲಿ ಅಥವಾ ಆಕ್ಸಿಡೆಂಟ್ ಆದವರಿಗಾಗಲಿ, ಅಗತ್ಯ ಬಿದ್ದವರಿಗೆ ಉಚಿತವಾಗಿ ಕೊಡಿ ಅಂದರೆ ಅದಕ್ಕೆ ಸಹ ಅದಕ್ಕೆ ನಾಲ್ಕುನೂರ ಐವತ್ತರಿಂದ ಐದುನೂರು ರೂಪಾಯಿ ಫೀಸ್ ತಗುಲುತ್ತೆ. ಅಷ್ಟನ್ನು ತಗೊಂಡು ಅವರು ಕೊಡಲಿಕ್ಕೆ ಸಿದ್ಧರಿದ್ದಾರೆ. ನಾವು ಬಂದು ಕೊಟ್ಟರೆ ಯಾರದ್ದಾದರೂ ಒಬ್ರದ್ದು ಪ್ರಾಣ ಉಳಿಸಿದಂತೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಎಲ್ಲ ಸಂಘ ಸಂಸ್ಥೆಯವರು ಬಂದು ಸ್ವಯಂ ಪ್ರೇರಿತವಾಗಿ ಕೊಡಬೇಕಂತ ನಾನು ಕೂಡ ಮನವಿ ಮಾಡಿಕೊಳ್ತೇನೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.